ಕಾಂಗ್ರೆಸ್ನಲ್ಲಿ ಮೇಲ್ವರ್ಗ ವರ್ಸಸ್ ಅಹಿಂದ ಜಟಾಪಟಿ ನಡೀತಾ ಇದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಗೆ ಈಗ ಪರ ವಿರೋಧ ಎರಡೂ ಕೂಡ ವ್ಯಕ್ತವಾಗ್ತಾ ಇದೆ. ಪ್ರಬಲ ಸಮುದಾಯಗಳ ವಿರೋಧ ಇದೆ, ಆದ್ರೆ ಇಲ್ಲಿ ಅಹಿಂದ ಟೀಮ್ ಮಾತ್ರ ಒಗ್ಗೂಡಿದೆ. ಪರ ವಿರೋಧಗಳು ಆರಂಭದಿಂದಲೂ ಕೂಡ ಇದ್ವು. ಈಗ ಪ್ರಬಲ ಸಮುದಾಯ ವರ್ಸಸ್ ಅಹಿಂದ. ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲೋದಕ್ಕೆ ಅಹಿಂದ ಟೀಮ್ ತೀರ್ಮಾನ ಮಾಡಿದೆ. ನಿನ್ನೆ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ನಾಯಕರು ಒಂದು ಮಹತ್ವದ ಸಭೆಯನ್ನ ನಡೆಸಿದ್ರು. ಆ ಸಭೆಯಲ್ಲಿ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದಂತಹ ಎನ್ ಬೋಸರಾಜು, ಇನ್ನು ಸಚಿವ ಭೈರತಿ ಸುರೇಶ್, ಸಂತೋಷ್ ಲಾಡ್, ಮಧು ಬಂಗಾರಪ್ಪ, ಬಿಕೆ ಹರಿಪ್ರಸಾದ್ ಈ ಎಲ್ಲಾ ನಾಯಕರು ಸೇರಿ ಹಿಂದುಳಿದ ವರ್ಗದ ಶಾಸಕರು, ಎಂಎಲ್ಸಿಗಳು ಕೂಡ ಭಾಗಿಯಾಗಿದ್ರು. ನಾವೆಲ್ಲರೂ ಕೂಡ ಸಿಎಂ ಪರವಾಗಿ ನಿಲ್ತೀವಿ ಅನ್ನುವಂತ ಒಕ್ಕೊರಿನ ಒಕ್ಕೊರಲಿನ ನಿರ್ಧಾರವನ್ನ ಕೂಡ ಇವರೆಲ್ಲರೂ ಕೂಡ ಮಾಡಿದ್ದಾರೆ. ಒಬಿಸಿ ನಾಯಕರು ಮೀಟಿಂಗ್ ಮಾಡಿದ್ರು, ಅವರ ತೀರ್ಮಾನಗಳೇನು ಅನ್ನುವಂತ ಒಂದಷ್ಟು ವಿಚಾರ. ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲುವುದು ಪ್ರಮುಖ ಅಂಶ. ಅದರ ಜೊತೆಯಲ್ಲಿ ಈಗ ಏನ್ ಸಮೀಕ್ಷೆ ನಡೀತಾ ಇದೆಯಲ್ಲ, ಈ ಜಾತಿ ಗಣತಿ ಪರವಾಗಿ ಎಲ್ಲರೂ ಕೂಡ ಹೇಳಿಕೆಗಳನ್ನ ಕೊಡಬೇಕು, ವಿರುದ್ಧವಾದಂತಹ ಹೇಳಿಕೆಗಳನ್ನ ಕೊಡಬಾರದು, ಗೊಂದಲಕರವಾದಂತಹ ಹೇಳಿಕೆಗಳನ್ನ ಕೊಡಬಾರದು, ಪರವಾಗಿ ಬ್ಯಾಟಿಂಗ್ ಮಾಡಬೇಕು ಅನ್ನುವಂತ ವಿಚಾರ. ಅದರ ಜೊತೆ ಜೊತೆಯಲ್ಲಿ ಸಿಎಂ ಪರವಾಗಿ ನಿಲ್ಲಬೇಕು ಅನ್ನುವಂತ ಒಕ್ಕೊರಲಿನ ನಿರ್ಧಾರವನ್ನ ಕೂಡ ಈ ಸಭೆಯಲ್ಲಿ ಮಾಡಲಾಗಿದೆ. ರಾಜ್ಯದಲ್ಲಿ ಜಾತಿ ಗಣತಿ ಸರ್ವೆಗೆ ಸಾಕಷ್ಟು ವಿಘ್ನಗಳು ಒಂದ ಬರ್ತಾ ಇದೆ. ಅದರ ಜೊತೆಯಲ್ಲಿ ಸರ್ಕಾರದ ಸರ್ವೆ ವಿರುದ್ಧ ಈಗ ಈ ಪ್ರಬಲ ಸಮುದಾಯ ಸಿಡಿದೆದ್ದಿರೋದು. ಒಂದು ಕಡೆಯಲ್ಲಿ ಸಿದ್ದರಾಮಯ್ಯ ಪರ ಅಹಿಂದ ಸಮಾಜ ಸಭೆಯನ್ನ ಮಾಡಿ ಸಂದೇಶವನ್ನ ರವಾನಿಸಿದ. ಈ ಸಭೆಯಲ್ಲಿ ಏನೇನಾಯ್ತು ಅನ್ನುವಂತಹ ಮಾಹಿತಿ ಇಲ್ಲಿದೆ ನೋಡಿ.
ಜಾತಿ ಗಣತಿ ಜ್ವಾಲೆಯಲ್ಲಿ ಸರ್ಕಾರ ಧಗಧಗ. ಕಾಂಗ್ರೆಸ್ನಲ್ಲಿ ಮೇಲ್ವರ್ಗ ವರ್ಸಸ್ ಅಹಿಂದ. ಜಾತಿಗಣತಿ ಜ್ವಾಲೆಯಲ್ಲಿ ಸಿಲುಕಿ ಕಾಂಗ್ರೆಸ್ ವಿಲವಿಲ ಅಂತ ಒದ್ದಾಡ್ತಾ ಇದೆ. ವೀರಶೈವ ಲಿಂಗಾಯತ, ಬ್ರಾಹ್ಮಣ, vokkaliga ಸಮುದಾಯ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದು ನಿಂತಿದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಮುಂದೂಡಿ ಅಥವಾ ನಿಲ್ಲಿಸುವಂತೆ ಪಟ್ಟು ಹಿಡಿದಿದೆ. ಕಾಂಗ್ರೆಸ್ನಲ್ಲಿ ಮೇಲ್ವರ್ಗ ವರ್ಸಸ್ ಅಹಿಂದ ಜಟಾಪಟಿ ಜೋರಾಗಿದೆ. ಪರ ವಿರೋಧ ಹೇಳಿಕೆಗಳು ಕೂಡ ಸ್ಫೋಟವಾಗ್ತಿವೆ. ಜಾತಿಗಣತಿಗೆ ಪ್ರಬಲ ಸಮುದಾಯಗಳ ವಿರೋಧದ ವಿರುದ್ಧ ಕೂಡ ಅಹಿಂದ ಟೀಮ್ ಒಗ್ಗೂಡಿದೆ. ಖಾಸಗಿ ಹೋಟೆಲ್ನಲ್ಲಿ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ನಾಯಕರು ಮಹತ್ವದ ಸಭೆಯನ್ನು ನಡೆಸಿ ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ ನಿಲ್ಲಲು ತೀರ್ಮಾನಿಸಿದ್ದಾರೆ. ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದ ಎನ್ ಬೋಸರಾಜು, ಭೈರತಿ ಸುರೇಶ್, ಸಂತೋಷ್ ಲಾಡ್, ಮಧು ಬಂಗಾರಪ್ಪ, ಬಿಕೆ ಹರಿಪ್ರಸಾದ್ ಸೇರಿ ಹಿಂದುಳಿದ ವರ್ಗಗಳ ಶಾಸಕರು, ಎಂಎಲ್ಸಿಗಳು ಈ ನಿರ್ಧಾರಕ್ಕೆ ಬಂದಿದ್ದಾರೆ.
ಅಹಿಂದ ಸಭೆ ಹೈಲೈಟ್ಸ್ ಏನು? ಸಿಎಂ ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಲ್ಲುವ ಬಗ್ಗೆ ಅಹಿಂದ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಸರ್ಕಾರ ಸಮೀಕ್ಷೆ ಪರ ಬ್ಯಾಟಿಂಗ್ ಮಾಡಬೇಕು. ಸಚಿವ ಸಂಪುಟ ಸಭೆಯಲ್ಲಿ ಧ್ವನಿ ಎತ್ತುವ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮನವಿ ಮಾಡುವುದು, ಆಯೋಗ ಸಮೀಕ್ಷೆಗೆ ಬೆಂಬಲ ಸೂಚಿಸುವ ಬಗ್ಗೆ ನಿರ್ಧಾರ ಮಾಡಲಾಗಿದೆ. ಸಚಿವರು ಪ್ರವಾಸ ಮಾಡಿ ಜಾಗೃತಿಯನ್ನ ಮೂಡಿಸಬೇಕು, ವಿಭಾಗವಾರು ಮೂಲಕ ಅರಿವನ್ನ ಮೂಡಿಸಬೇಕು ಅಂತ ನಾಯಕರು ಮನವಿ ಮಾಡಿದ್ದಾರೆ. ಸರ್ಕಾರದ ಜಾತಿ ಗಣತಿ ವಿರುದ್ಧ ಪ್ರಬಲ ಸಮುದಾಯ ಸಿಡಿದೆದ್ದಿದೆ. ಸಿದ್ದರಾಮಯ್ಯ ಪರ ಅಹಿಂದ ಸಮಾಜ ಬ್ಯಾಟ್ ಬೀಸಿದೆ. ಜಾತಿ ಗಣತಿ ಜ್ವಾಲೆ ಸರ್ಕಾರಕ್ಕೆ ವರವಾಗುತ್ತಾ ಅಥವಾ ಶಾಪವಾಗುತ್ತಾ ಕಾದು ನೋಡಬೇಕಾಗುತ್ತೆ. Hanumanthu, political bureau, Republic Kannada.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತು, ಒಂದು ಕಡೆಯಲ್ಲಿ ಜಾತಿ ಗಣತಿ ಆರಂಭದಲ್ಲೇ ಸಾಕಷ್ಟು ತೊಂದರೆಗಳು, ಅದರ ಜೊತೆಯಲ್ಲಿ ಪರ ವಿರೋಧ, ಸಂಪುಟದಲ್ಲೇ ಪರ ವಿರೋಧಗಳು. ಈಗ ನಿನ್ನೆ ಒಂದು ಸಭೆ ಕೂಡ ನಡೀತು, ಆ ಸಭೆಯಲ್ಲೂ ಒಂದಷ್ಟು ನಿರ್ಧಾರಗಳು, ಏನೇನ್ ಡೀಟೇಲ್ಸ್ ಇದೆ ಎಲ್ಲದಕ್ಕೂ ಸಂಬಂಧಪಟ್ಟಂತೆ?
ಅಶ್ವಿನಿ, ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಆದಾಗಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಅದು ಒಂದು ರೀತಿ ಕಾಂಗ್ರೆಸ್ ಪಕ್ಷಕ್ಕಾಗ್ಲಿ ಮತ್ತೆ ರಾಜಕೀಯ ಪಕ್ಷಗಳ ಪಕ್ಷಗಳಾಗ್ಲಿ ಪಕ್ಷಗಳಿಗಾಗ್ಲಿ ನುಂಗಲಾರದ ಬಿಸಿ ತುಪ್ಪನೇ ಆಗಿ ಪರಿಣಮಿಸಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದ ಹೇಳಿದ್ರೆ ಆ ಮೊದಲಿಂದನೂ ಕೂಡ ಲಿಂಗಾಯತ ಸಮುದಾಯ, vokkaliga ಸಮುದಾಯ ಕಾಂತರಾಜ್ ವರದಿಯನ್ನ ಪ್ರಬಲವಾಗಿ ವಿರೋಧ ಮಾಡಿತ್ತು. ಅದಾದ ನಂತರದಲ್ಲಿ ಹೈಕಮಾಂಡ್ ಹಂತಕ್ಕೂ ಕೂಡ ಕಾಂಗ್ರೆಸ್ನ ಕೆಲವು ನಾಯಕರು, vokkaliga ಸಮುದಾಯದ ಮತ್ತು ಲಿಂಗಾಯತ್ ನಾಯಕರು ಹೈಕಮಾಂಡ್ ನಾಯಕರಿಗೆ ಮನವರಿಕೆ ಮಾಡಿಕೊಟ್ಟ ನಂತರದಲ್ಲಿ ಇದೀಗ ಮರು ಸಮೀಕ್ಷೆ ನಡೆಸಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಇಂಥದ್ದು ತೀರ್ಮಾನ ಮಾಡಿದ ನಂತರದಲ್ಲಿ ಸಮೀಕ್ಷೆಯು ಕೂಡ ಶುರುವಾಗಿದೆ. ಆದಾಗ್ಯೂ ಕೂಡ ಒಂದಷ್ಟು ಪ್ರಬಲವಾದಂತಹ ಸಮುದಾಯಗಳು ಆಂತರಿಕವಾಗಿ ಪಕ್ಷದ ವೇದಿಕೆಗಳಲ್ಲೇ ಆಂತರಿಕವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಬಂದಿರುವಂತದ್ದು. ಮತ್ತೆ vokkaliga ಸಮುದಾಯದ ಸಭೆಯು ಕೂಡ ಆಯ್ತು, ಲಿಂಗಾಯತ ಸಮುದಾಯದ ಸಭೆ ಆಯ್ತು. ಇದರ ಬೆನ್ನಲ್ಲೇ ಅಹಿಂದ ಸಮುದಾಯವು ಕೂಡ ಆ ಇಡೀ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲಬೇಕು ಅನ್ನುವಂತ ಒಂದಷ್ಟು ತೀರ್ಮಾನಗಳು ಮಾಡ್ಕೊಂಡಂತೆ ಕಾಣಿಸುತ್ತೆ. ಅದರ ಭಾಗವಾಗಿ ನಿನ್ನೆ ಹಿಂದುಳಿದ ವರ್ಗಗಳ ಕಾಂಗ್ರೆಸ್ನಲ್ಲಿರುವಂತಹ ಹಿಂದುಳಿದ ವರ್ಗಗಳ ನಾಯಕರ ಸಭೆ ಸಭೆಯನ್ನು ನಡೀತು. ಆ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲಲೇಬೇಕು. ಯಾಕಂತಂದ ಹೇಳಿದ್ರೆ ಪ್ರತಿ ಹತ್ತು ವರ್ಷಗಳ ಹತ್ತು ವರ್ಷಕ್ಕೊಂದ್ಸಲಿ ಈ ರೀತಿಯ ಸಮೀಕ್ಷೆಗಳು ನಡೆಯುತ್ತೆ. ಆದಾಗ್ಯೂ ಕೂಡ ಈ ಸಮೀಕ್ಷೆ ಏನಾದ್ರೂ ಕಂಪ್ಲೀಟ್ ಆಗಿ ಸರಿಯಾದಂತಹ ದತ್ತಾಂಶಗಳು ಕ್ರೋಢೀಕರಿಸಿಕೊಂಡು ಆ ಒಂದು ಸತ್ಯಾಂಶ ಹೊರಗಡೆ ಬಂದ್ರೆ ಮೀಸಲಾತಿಯನ್ನು ಕೂಡ ಪಡೆಯಬಹುದು ಅನ್ನುವಂತ ಒಂದಷ್ಟು ಚರ್ಚೆಗಳು ಜೋರಾಗಿ ನಡೆದಿದ್ದಾವೆ. ಆ ಕಾರಣಕ್ಕಾಗಿಯೇ ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಹೋಗಿ ಮನವಿಯನ್ನ ಕೊಡುವಂತದ್ದು, ಮನವರಿಕೆಯನ್ನ ಮಾಡಿಸುವಂತದ್ದು, ಜೊತೆಗೆ ಆ ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಕೂಡ ನಮ್ಮ ಬೆಂಬಲ ಇದೆ ಅನ್ನುವಂಥ ಸೂಚಿಸುವ ಜೊತೆ ಜೊತೆಗೆ ರಾಜಕೀಯವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲಬೇಕು ಅನ್ನುವಂತ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನ ರವಾನೆ ಮಾಡಿರುವಂತದ್ದು, ಜೊತೆಗೆ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಒಂದಷ್ಟು ಜಾಗೃತಿ ಮೂಡಿಸುವಂತ ಕೆಲಸಗಳನ್ನು ಕೂಡ ಮಾಡಬೇಕಾಗಿದೆ ಅನ್ನುವಂತ ತೀರ್ಮಾನಗಳನ್ನ ಮಾಡ್ಕೊಂಡಿದ್ದಾರೆ Ashwin.
Right Hanumanthu, thank you ಡೀಟೇಲ್ಸ್ಗೆ.
ಕಾಂಗ್ರೆಸ್ನಲ್ಲಿ ಮೇಲ್ವರ್ಗ ವರ್ಸಸ್ ಅಹಿಂದ ಜಟಾಪಟಿ ನಡೀತಾ ಇದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಗೆ ಈಗ ಪರ ವಿರೋಧ ಎರಡೂ ಕೂಡ ವ್ಯಕ್ತವಾಗ್ತಾ ಇದೆ. ಪ್ರಬಲ ಸಮುದಾಯಗಳ ವಿರೋಧ ಇದೆ, ಆದ್ರೆ ಇಲ್ಲಿ ಅಹಿಂದ ಟೀಮ್ ಮಾತ್ರ ಒಗ್ಗೂಡಿದೆ. ಪರ ವಿರೋಧಗಳು ಆರಂಭದಿಂದಲೂ ಕೂಡ ಇದ್ವು. ಈಗ ಪ್ರಬಲ ಸಮುದಾಯ ವರ್ಸಸ್ ಅಹಿಂದ. ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲೋದಕ್ಕೆ ಅಹಿಂದ ಟೀಮ್ ತೀರ್ಮಾನ ಮಾಡಿದೆ. ನಿನ್ನೆ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ನಾಯಕರು ಒಂದು ಮಹತ್ವದ ಸಭೆಯನ್ನ ನಡೆಸಿದ್ರು. ಆ ಸಭೆಯಲ್ಲಿ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ, ಸಚಿವರಾದಂತಹ ಎನ್ ಬೋಸರಾಜು, ಇನ್ನು ಸಚಿವ ಬೈರತಿ ಸುರೇಶ್, ಸಂತೋಷ್ ಲಾಡ್, ಮಧು ಬಂಗಾರಪ್ಪ, ಬಿಕೆ ಹರಿಪ್ರಸಾದ್ ಈ ಎಲ್ಲಾ ನಾಯಕರು ಸೇರಿ ಹಿಂದುಳಿದ ವರ್ಗದ ಶಾಸಕರು, ಎಂಎಲ್ಸಿಗಳು ಕೂಡ ಭಾಗಿಯಾಗಿದ್ರು. ನಾವೆಲ್ಲರೂ ಕೂಡ ಸಿಎಂ ಪರವಾಗಿ ನಿಲ್ತೀವಿ ಅನ್ನುವಂತ ಒಕ್ಕೊರಿನ ಒಕ್ಕೊರಲಿನ ನಿರ್ಧಾರವನ್ನ ಕೂಡ ಇವರೆಲ್ಲರೂ ಕೂಡ ಮಾಡಿದ್ದಾರೆ. ಒಬಿಸಿ ನಾಯಕರು ಮೀಟಿಂಗ್ ಮಾಡಿದ್ರು, ಅವರ ತೀರ್ಮಾನಗಳೇನು ಅನ್ನುವಂತ ಒಂದಷ್ಟು ವಿಚಾರ. ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಲ್ಲುವುದು ಪ್ರಮುಖ ಅಂಶ. ಅದರ ಜೊತೆಯಲ್ಲಿ ಈಗ ಏನ್ ಸಮೀಕ್ಷೆ ನಡೀತಾ ಇದೆಯಲ್ಲ, ಈ ಜಾತಿ ಗಣತಿ ಪರವಾಗಿ ಎಲ್ಲರೂ ಕೂಡ ಹೇಳಿಕೆಗಳನ್ನ ಕೊಡಬೇಕು, ವಿರುದ್ಧವಾದಂತಹ ಹೇಳಿಕೆಗಳನ್ನ ಕೊಡಬಾರದು, ಗೊಂದಲಕರವಾದಂತಹ ಹೇಳಿಕೆಗಳನ್ನ ಕೊಡಬಾರದು, ಪರವಾಗಿ ಬ್ಯಾಟಿಂಗ್ ಮಾಡಬೇಕು ಅನ್ನುವಂತ ವಿಚಾರ. ಅದರ ಜೊತೆ ಜೊತೆಯಲ್ಲಿ ಸಿಎಂ ಪರವಾಗಿ ನಿಲ್ಲಬೇಕು ಅನ್ನುವಂತ ಒಕ್ಕೊರಲಿನ ನಿರ್ಧಾರವನ್ನ ಕೂಡ ಈ ಸಭೆಯಲ್ಲಿ ಮಾಡಲಾಗಿದೆ. ರಾಜ್ಯದಲ್ಲಿ ಜಾತಿ ಗಣತಿ ಸರ್ವೆಗೆ ಸಾಕಷ್ಟು ವಿಘ್ನಗಳು ಒಂದ ಬರ್ತಾ ಇದೆ. ಅದರ ಜೊತೆಯಲ್ಲಿ ಸರ್ಕಾರದ ಸರ್ವೆ ವಿರುದ್ಧ ಈಗ ಈ ಪ್ರಬಲ ಸಮುದಾಯ ಸಿಡಿದೆದ್ದಿರೋದು. ಒಂದು ಕಡೆಯಲ್ಲಿ ಸಿದ್ದರಾಮಯ್ಯ ಪರ ಅಹಿಂದ ಸಮಾಜ ಸಭೆಯನ್ನ ಮಾಡಿ ಸಂದೇಶವನ್ನ ರವಾನಿಸಿದ. ಈ ಸಭೆಯಲ್ಲಿ ಏನೇನಾಯ್ತು ಅನ್ನುವ.